ಕಬ್ಬಿಣದ ಹಳೆಯ ಸಾಮಾನುಗಳನ್ನು ತೂಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಕಬ್ಬಿಣದ ಸಾಮಾನುಗಳ ಮೇಲೆ ಒಂದು ನೊಣ ಏನಾದರೂ ಬಂದು ಕೂತ್ಕೊಂತು ಅಂತಂದರೆ ತೂಕದಲ್ಲಾಗಲಿ ಬೆಲೆಯಲ್ಲಾಗಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಆದರೆ ಅದೇ ಬಂಗಾರವನ್ನು ತೂಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ನೊಣ ಏನಾದರೂ ಆ ಬಂಗಾರದ ಮೇಲೆ ಬಂದು ಕೂತ್ಕೊಂಡ್ರೆ ಬೆಲೆ ಮತ್ತು ತೂಕ ಎರಡರಲ್ಲೂ ವ್ಯತ್ಯಾಸ ಆಗುತ್ತೆ. ಆ ನೊಣದ ಬೆಲೆ ಏನೂ ಇಲ್ಲ ಅಂತಂದರೂ 2,000ರಿಂದ 3,000 ಆಗುತ್ತೆ. ಅದಕ್ಕೆ ಹೇಳೋದು, ನಾವು ಎಂಥವರ ಜೊತೆ ಕೂತ್ಕೋಬೇಕು ಅಂತ. ನಾವು ಯಾರ ಜೊತೆ ಕೂತ್ಕೊಳ್ತೀವೋ ಅದರ ಆಧಾರದ ಮೇಲೆ ನಮ್ಮ ಬೆಲೆ, ಘನತೆ, ಗೌರವ ಇದೆಲ್ಲವೂ ನಿರ್ಧಾರ ಆಗುತ್ತೆ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ಸಜ್ಜನರ ಸಂಘ ಮಾಡು, ಆಗ ಹೆಜ್ಜೇನು ಸೌದಂಗಿರ್ತದ ಅಂತ. ಅದಕ್ಕೆ ನಾವು ಯಾವಾಗಲೂ ಸಜ್ಜನರೊಂದಿಗೆ ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಒಳ್ಳೆಯವರ ಜೊತೆ, ಉತ್ತಮರ ಜೊತೆ ನಮ್ಮ ಒಡನಾಟ ಇದ್ದಾಗ ಮಾತ್ರ ನಮ್ಮ ಬೆಲೆ ಬಂಗಾರದ ಮೇಲೆ ಕುಳಿತುಕೊಂಡಿರ್ತಕ್ಕಂಥ ನೊಣದ ಬೆಲೆಯಂತೆ ಜಾಸ್ತಿ ಆಗ್ತದೆ.